Yash, Ranbir Kapoor ಮತ್ತು ಸಾಯಿ ಪಲ್ಲವಿಯವರ ನಟನೆಯ ಬಹುನಿರೀಕ್ಷಿತ ಚಿತ್ರ ರಾಮಾಯಣದ ಇಂಟ್ರೊಡಕ್ಷನ್ ಆಗೋಗಿದೆ. ತುಂಬ ಕ್ಲೀನಾಗಿ ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಲ್ಲಿಂದ ಪ್ರಾರಂಭವಾಗಿ ಹೇಗೆ ಯುದ್ಧಕ್ಕೆ ಪೀಠಿಕೆ ಆಯಿತು, ರಾಮಾಯಣ ಆಯಿತು ಅಂತ ತುಂಬ ಸಣ್ಣ ಕ್ಲಿಪ್ಪಲ್ಲೇ ಚೆನ್ನಾಗಿ ತೋರಿಸಿದ್ದಾರೆ. ಆ ಓಂಕಾರದಲ್ಲಿ ಬರುವ ಡಿಸೈನ್ಗಳು ಅದೆಲ್ಲ ರಾಮಾಯಣದ ಕಥೆಯನ್ನು ಹೇಳುವಂತಿದೆ. ಹಾಗಾಗಿ ತುಂಬ ಚೆನ್ನಾಗಿ ಅದನ್ನು ಡಿಸೈನ್ ಕೂಡ ಮಾಡಿದ್ದಾರೆ. ಹಾಗೆ ಹಿನ್ನೆಲೆ ಸಂಗೀತ ಕೂಡ ಇಲ್ಲಿ ಚೆನ್ನಾಗಿ ವರ್ಕ್ ಆಗಿದೆ. ಸಿನಿಮಾದಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಬೇಕು. ನಿತೀಶ್ ತಿವಾರಿ ಈ ಪ್ರಾಜೆಕ್ಟಿಗೆ ಸುಮಾರು 3 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನಮಿತ್ ಮಲ್ಹೋತ್ರಾ ಅವರು ನಿರ್ಮಾಪಕರಾಗಿದ್ದಾರೆ. ಯಶ್ ಕೂಡ ಇದರಲ್ಲಿ ನಿರ್ಮಾಪಕರಾಗಿದ್ದಾರೆ. ರಾವಣನ ಪಾತ್ರ ಕೂಡ ಮಾಡಿದ್ದಾರೆ. VFX ಇಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ಯಾಕೆಂದರೆ VFX company ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು, ಹಾಗಾಗಿ ಚೆನ್ನಾಗಿ ಬಂದಿದೆ. ಸಿನಿಮಾದಲ್ಲೂ ಕೂಡ ಚೆನ್ನಾಗಿರ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ನಮಗೆ ಅದರ ಬಗ್ಗೆ ನಿರೀಕ್ಷೆಗಳು ಕೂಡ ಜಾಸ್ತಿ ಆಗಿದೆ. ನಮ್ಮ ದೇಶದ ಇತಿಹಾಸವನ್ನು ದೊಡ್ಡ ರೀತಿಯಲ್ಲಿ ಹೇಳೋದು, ಅದನ್ನು ನೋಡೋದು ಕೂಡ ನಮಗೆ ಒಂದು ನಿರೀಕ್ಷೆಗಳನ್ನು ಹುಟ್ಟು ಹಾಕಿದೆ. ಆಮೇಲೆ ನಮ್ಮ ಇತಿಹಾಸ ಅಂತ ಅಡಿಬರಹ ಕೂಡ ತುಂಬ ಒಪ್ಪುವಂಥದ್ದು ಮತ್ತು ಜನ ಇಷ್ಟಪಡುವಂಥದ್ದು ಕೂಡ ಆಗೋಗಿದೆ. ಹಾಗಾಗಿ ಸಿನಿಮಾನ ಮತ್ತೆ ದೊಡ್ಡ ನಿರೀಕ್ಷೆಗಳನ್ನು ಹುಟ್ಟು ಹಾಕಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಶ್ ಈ 2-3 ವರ್ಷ ಕಾದಿದ್ದು ಕೂಡ ಅದಕ್ಕೆ ಅಂತ ಇದರಲ್ಲಿ ಇಂಡೈರೆಕ್ಟಾಗಿ ಗೊತ್ತಾಗ್ತಾ ಇದೆ. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತಲೂ ಆ ಸಿನಿಮಾದ ಕ್ಲಿಪ್ಗಳು ಹೇಳ್ತಾ ಇದೆ. ಮುಂದೆ ಈ ಸಿನಿಮಾ ಬಿಡುಗಡೆ ದೀಪಾವಳಿಗೆ, ಮುಂದಿನ ದೀಪಾವಳಿಗೆ ಬಿಡುಗಡೆ ಆಗ್ತಾ ಇದೆ. ಅಲ್ಲಿವರೆಗೆ ನಾವು ಕಾಯಬೇಕು. ಅದು ಬಿಟ್ಟರೆ ಬೇರೆ ಇಲ್ಲ. ಇನ್ನು ಟ್ರೈಲರು ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಕೂಡ ನಾವಿನ್ನೂ ಕಾಯಬೇಕು. ಯಾವಾಗ ಬಿಡುಗಡೆ ಮಾಡ್ತಾರೆ ಗೊತ್ತಿಲ್ಲ. ಸಿನಿಮಾ ಅಂತೂ 2 ಪಾರ್ಟಲ್ಲಿ ಬರುತ್ತೆ. 26ಕ್ಕೆ ಒಂದು ಪಾರ್ಟು, 27ಕ್ಕೆ ಎರಡನೇ ಪಾರ್ಟು ಬರುತ್ತೆ ಅಂತ ಹೇಳಿದ್ದಾರೆ. ಈ ರಾಮಾಯಣ ಪೀಠಿಗೆ ಬಗ್ಗೆ ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ. ಹಾಗೆ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.